ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ನಿಮಗೆಲ್ಲ ಅನ್ನಿಸ್ತಾ ಇರುತ್ತೆ ಏನಕ್ಕೆ ಇಷ್ಟು ದಿನ ಆದ್ರೂ ವಿಡಿಯೋ ಹಾಕಿಲ್ಲ ಅಂತ. ಹಾಗೇನೆ ಎಷ್ಟೋ ಜನ ನನಗೆ ಕಮೆಂಟ್ ಮಾಡಿದ್ರಿ, ಮೆಸೇಜ್ ಮಾಡಿದ್ದೀರಾ, ಸೊ ಕೇಳ್ತಾ ಇದ್ದೀರಾ. ಸೊ ಅದಕ್ಕೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ, ಉತ್ತರ ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ವಿಡಿಯೋ ಮಾಡಿರೋದೇ ಇವತ್ತು. ಇಷ್ಟು ದಿನದವರೆಗೂ ನಾನು ವಿಡಿಯೋ ಮಾಡೇ ಇಲ್ಲ, ನಾನು ವಿಡಿಯೋ ಮಾಡಿರೋದೇ ಇವತ್ತು. ಸೊ ಗೊತ್ತಿಲ್ಲ ಏನಕ್ಕೋ ಮಾಡಬೇಕು ಅನ್ನಿಸ್ತು, ಹಾಗಾಗಿ ನಾನು ತೆಗ್ದಿಟ್ಟಿರೋ ಅಂಥ ಟ್ರೈಪೋಡ್ನ ತಗೊಂಡು ವಿಡಿಯೋನ ಶುರು ಮಾಡಿದೆ. ಸೊ ಬೆಳಗ್ಗೆನೇ ಬೇಗ ಎದ್ಬಿಡ್ತೀನಿ, ಎಂಟು ಗಂಟೆಗೆಲ್ಲ ತಿಂಡಿ ರೆಡಿ ಮಾಡಿರಬೇಕು. ನೋಡ್ತಾ ಇರ್ಬೋದು ಬೆಳಗಿನ ಬಿಸಿಲು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದ್ಬಿಟ್ಟು. ಏಳು ಗಂಟೆಗೆಲ್ಲ ನೀರು ಬಿಡ್ತಾರೆ. ಸೊ ನಾನು ಡ್ರಮ್ಗೆಲ್ಲ ನೀರು ತುಂಬಿಕೊಂಡೆ. ಇದು ಆಚೆ ಕಡೆ ಗಿಡಗಳಿಗೆಲ್ಲ ಹಾಕಲಿಕ್ಕೆ ಅಂತ ಅಂದ್ಬಿಟ್ಟು ನೀರನ್ನ ತುಂಬಿಟ್ಕೊಳ್ತೀನಿ. ಸೊ ಇವತ್ತು ನೀರು ತುಂಬಿಟ್ಕೊಂಡಿದ್ದಾಯಿತು, ಮಧ್ಯದಲ್ಲಿ ಒಂದು ಭಯನೂ ಆಯಿತು, ಅದೇನು ಅಂತಲೂ ಕೂಡ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟೊಂದು ತುಳಸಿ ಗಿಡ ಹುಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು. ನಾನು ಅದು ಯಾವುದನ್ನು ಹಾಕಿಲ್ಲ, ಸೈಡಲ್ಲಿ ನಾನು ಏನು ಲೈನಲ್ಲಿ ಹಾಕಿದ್ದೀನಿ ಆ ಒಂದು ನಾಲ್ಕೈದು ಹಾಕಿರೋದು, ಇನ್ನು ಬಾಕಿದೆಲ್ಲ ಅವೇ ಬೀಜ ಉದುರ್ಬಿಟ್ಟು ಎಲ್ಲ ಹುಟ್ಟಿರೋದು. ಸೊ ಈ ಒಂದೆರಡು ಏನಪ್ಪ ದಾಸವಾಳ ಕಡ್ಡಿಗಳು ಹಾಕೊಂಡಿದ್ದೀನಿ, ಹಾಗೆ ಮಲ್ಲಿಗೆ ಗಿಡ ಹಾಕಿದ್ದೀನಿ. ಮತ್ತು ಇಲ್ಲಿ ಪಾರಿಜಾತ ನಾನು ಹೂವು ತೋರಿಸಿದ್ನಲ್ಲ, ಸೊ ಅದರದ್ದೇ ಕಡ್ಡಿನ ಹಾಕಿದ್ದೆ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡು. ಸೊ ಇವಾಗ ಚಿಗುರು ಬರ್ತಾ ಇದೆ. ಅದು ಮಳೆ ಏನಾದ್ರೂ ಬಂದಿದ್ದರೆ ಇಷ್ಟರೊಳಗೆ ಚೆನ್ನಾಗಿ ಎಲೆಗಳೆಲ್ಲ ಬರೋದು, ಮಳೆ ಇಲ್ಲ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದೆ. ಇನ್ನು ಮೆಣಸಿನ ಗಿಡಗಳಂತೂ ತುಂಬ ಹಾಕಿದ್ವಿ, ಯಾಕೋ ಗೊತ್ತಿಲ್ಲ ಮಳೆ ಜಾಸ್ತಿ ಆಯಿತು ನಾವು ಹಾಕಿರೋ ಟೈಮಲ್ಲಿ, ಆವಾಗ ಎಲ್ಲ ಗಿಡಗಳನ್ನು ಸತ್ತೋಯ್ತು. ಸೊ ಇನ್ನು ಅಷ್ಟೇ ಉಳಿದಿರೋದು. ಟೊಮೊಟೊ ಗಿಡನೂ ಹಾಕಿದ್ವಿ, ಅವೂ ಕೂಡ ಬರಲಿಲ್ಲ. ಇನ್ನೊಂದು ಹತ್ತು ಹದಿನೈದು ಗಿಡಗಳಷ್ಟೇ ಬಂದಿದೆ, ಅವನ್ನೇ ಇಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ಗಿಡ ಹಾಕ್ಕೊಂಡಿದ್ದೀನಿ. ಇನ್ನೇ ನಾರ್ಮಲ್ ಇವೆಲ್ಲ ಡೈಲಿ ಬಾಗಿಲಿಗಿಡೋ ಅಂಥ ಹೂವುಗಳು, ಅದನ್ನು ಹಾಗೆ ಲೈನಿಗೆ ಹಾಕ್ಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಸಸಿಗಳಿತ್ತು, ಅವನ್ನೆಲ್ಲ ಲೈನಾಗಿ ಹಾಕಿದ್ದೀನಿ. ಇನ್ನು ಈ ಗಿಡಗಳೆಲ್ಲ ಮೊದಲಿದ್ದವರೇ ಹಾಕಿದರು. ಇನ್ನು ಈ ಗಿಡ ಅಂತೂ ನೋಡಿರ್ತೀರ, ಶೋ ಪ್ಲಾಂಟು ನಾನು ಬೆಂಗಳೂರಲ್ಲಿ ತೊಗೊಂಡಿದ್ದೆ. ಒಂದೇ ಒಂದು ಗಿಡ ಇಟ್ಕೊಂಡಿದ್ದೆ, ಇವಾಗ ಮೂರು ಗಿಡ ಮಾಡ್ಕೊಂಡಿದ್ದೀನಿ, ಅದು ಮೂರು ಪಾಟಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಇದ್ರದ್ದು ನೇಮ್ ಗೊತ್ತಿಲ್ಲ, ಆದರೆ ಇದರಲ್ಲಿ ಬಿಳಿ ಹೂವು ಬೀಳುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿ ಹೂವು ಬರ್ ಬರುತ್ತೆ ಅದರಲ್ಲಿ. ಮತ್ತು ಇನ್ನು ಮಲ್ಲಿಗೆ ಗಿಡ ನೋಡ್ತಾ ಇರ್ಬೋದು, ಇವಾಗ ಚಿಗುರು ಬರ್ತಾ ಇದೆ. ಅವನ್ನೊಂದು ಐದಾರು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಇದ್ರವು ಎಲ್ಲ ಖಾಲಿ ಇದ್ವಲ್ಲ, ಸೊ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪಾಟ್ ತಗೊಳ್ಳೋವರೆಗೂ ಹಾಗೇ ಇರಲಿ, ಒಂದು ಸ್ವಲ್ಪ ಚಿಗುರು ಚೆನ್ನಾಗಿ ಬಂದಮೇಲೆ ಬೇರೆ ಪಾಟ್ಗಳು ತಗೊಂಡು ರೀಪಾಟ್ ಮಾಡೋಣ ಅಂತ. ಇನ್ನು ಗುಲಾಬಿ ಗಿಡಗಳು, ಅರಿಶಿನ ಕಲರ್ ಗುಲಾಬಿ ಗಿಡ ಇವಾಗ ಪರವಾಗಿಲ್ಲ ಹೂವು ಬರ್ತಾ ಇದೆ. ಮತ್ತು ಇನ್ನು ಆರೆಂಜ್ ಕಲರ್ದೊಂದು ಹಾಕ್ಕೊಂಡಿದ್ದೆ, ಅದು ಎರಡು ಆಗ್ಬಿಟ್ಟಿದ್ದಾವೆ. ಸೊ ನಾನು ನೋಡ್ದಲೇ ಎರಡೂ ಒಂದೇ ಥರದ ಗಿಡ ತೊಗೊಂಬಂದ್ಬಿಟ್ಟಿದೆ. ಇನ್ನು ಇದು ಚಿಕ್ಕ ಚಿಕ್ಕದು ಹೂವು ಬರ್ತಾಯಿದೆ. ಇದು ಏನು ಗಿಡ ಅಂತ ನನಗೂ ಗೊತ್ತಿಲ್ಲ.
ಬಟ್ ಒಂದೆರಡು ಪ ಗಿಡಗಳು ತೊಗೊಂಬಂದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇನ್ನು ಲೋಟಸ್ ಕಮಲದ್ದು ಗಿಡಗಳು, ಅದು ಚಿಕ್ಕ ಚಿಕ್ಕ ಬೀಜಗಳೆಲ್ಲ ಇತ್ತು. ಆ ಬೀಜನ ಚೆನ್ನಾಗಿ ಉಜ್ಜಿಬಿಟ್ಟು ನೀರಲ್ಲಿ ಹಾಕಿ ಚೆನ್ನಾಗಿ ಬೇರು ಬಂದು ಮೊಳಕೆ ಬಂದು ಬೇರೆಲ್ಲ ಆದಮೇಲೆ ಅದನ್ನು ಆ ಥರ ರೀಪಾಟ್ ಮಾಡ್ಕೊಂಡಿದ್ದೀನಿ. ಇನ್ನು ಗುಲಾಬಿ ಕಡ್ಡಿಗಳು ಪಾರಿವಾಳ ಬಂದು ಮುರಿದಾಕ್ಬಿಡ್ತು. ಇನ್ನೊಂದು ಗಿಡ ಅದು ಏನಕ್ಕೋ ಗೊತ್ತಿಲ್ಲ, ಅದೇ ಒಣಗೋಗ್ಬಿಡ್ತು. ರೆಡ್ ಕಲರ್ದೊಂದು, ವೈಟ್ ಕಲರು ಎರಡೂ ಹಾಳಾಯಿತು. ಇನ್ನೊಂದು ಸ್ವಲ್ಪ ಸ್ವಲ್ಪ ಚಿಗುರು ಹೊಡಿತಾ ಇದೆ, ನೋಡೋಣ ಬರುತ್ತೋ ಹೆಂಗೋ ಗೊತ್ತಿಲ್ಲ. ಇನ್ನು ಇದು ತುಳಸಿ ಗಿಡ ನೋಡಿರ್ತೀರ ನೀವು, ಸೊ ಅದನ್ನು ಕೂಡ ದೊಡ್ಡದಾಗಿದೆ. ಸೊ ನಲ್ವತ್ತೆಂಟು ದಿನ ಐವತ್ತು ದಿನ ಆಯಿತು ನಾನು ವಿಡಿಯೋ ಮಾಡಿ. ನೀವು ಹಿಂದಿನ ಬ್ಲಾಗಲ್ಲಿ ನೋಡಿದಾಗೆಲ್ಲ ಪುಟ್ ಪುಟಾಣಿ ಗಿಡಗಳಿತ್ತು. ಸೊ ಇವಾಗ ಎಷ್ಟು ದೊಡ್ಡದಾಗಿದೆ ನೋಡ್ತಾ ಇರ್ಬೋದು. ವೀಳ್ಯದೆಲೆ ಗಿಡ ನಾನು ಹಾಕಿದಾಗ ಚಿಕ್ಕದೊಂದು ಬೇರು ಹಾಕಿದ್ದು, ಸೊ ಇವಾಗ ಅದನ್ನು ಕೂಡ ಬಂದಿದೆ. ಇನ್ನು ಮನಿ ಪ್ಲ್ಯಾಂಟ್ ಎಲ್ಲ ಚೆನ್ನಾಗಿ ಚಿಗುರು ಹೊಡೆದಿತ್ತು, ಕೆಳಗಡೆ ಜಾಸ್ತಿ ಉದ್ದ ಬಂದಿತ್ತು, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಅಲ್ಲಿ ಅದರೊಳಗಡೆನೇ ಹಾಕಿದ್ದೀನಿ. ಇನ್ನು ದಾಸವಾಳ ಗಿಡ ಇದು ಮೊದಲಿದ್ದವರೇ ಹಾಕಿದರು. ಸೊ ಈ ಒಂದೆರಡು ಮನಿ ಪ್ಲಾಂಟ್ಗಳು ನಾನು ರಾಜಸ್ಥಾನದಿಂದನೂ ಅದನ್ನು ತಗೊಂಡು ಬರ್ತಾನೇ ಇದ್ದೀನಿ. ಬೆಂಗಳೂರಾಯಿತು, ಇವಾಗ ಇಲ್ಲಿಗೆ ತೊಗೊಂಬಂದಿದ್ದೀನಿ. ನೆಕ್ಸ್ಟ್ ಇನ್ನು ಸಣ್ಣ ಪುಟ್ಟ ಗಿಡಗಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಮಂತಲ್ಲಿ ತೊಗೋಬೇಕು ಬೇರೆ ಬೇರೆ ಗಿಡಗಳು, ಎಲ್ಲ ಒಂದೇ ಥರದ್ದಾಗ್ಬಿಟ್ಟಿದೆ, ಜಾಸ್ತಿ ಮನಿ ಪ್ಲಾಂಟೇ ಆಗೋಗಿದೆ. ಸೊ ಇಲ್ಲಿ ಆಚೆ ಕಡೆ ಈ ಥರ ಜೋಡಿಸಿ ಇಟ್ಕೊಂಡಿದ್ದೀನಿ. ಒಂದು ಮಿರರ್ ಹಾಕ್ಕೊಂಡಿದ್ದೀನಿ, ಅಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಮಿರರ್ ಹಾಕ್ಕೊಂಡೆ, ಬಟ್ ನೋಡ್ತಾ ಇರ್ಬೋದು ಧೂಳು. ಪ್ರತಿ ಭಾನುವಾರನೂ ಧೂಳೆಲ್ಲ ತೆಗಿತಾ ಇರ್ತೀನಿ, ಆದ್ರೂ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಸೀಟಿನ ಮನೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳು. ಮನೆ ಮೇಲ್ಗಡೆನೇ ನೇರಳೆ ಹಣ್ಣಿನ ಗಿಡ ಇದೆ, ಹಾಗಾಗಿ ಧೂಳು ಬರ್ತಾನೆ ಇರುತ್ತೆ. ಇನ್ನು ಪೂಜೆ ಎಲ್ಲ ಮುಗ್ದಿದೆ. ಹಾಲಲ್ಲಿ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಇವತ್ತು ಶಿವರೇ ಪೂಜೆ ಮಾಡಿ ಹೋದರು, ಹಾಸ್ಪಿಟಲಿಗೆ ಹೋಗೋದಿತ್ತು. ಸೊ ಹಾಗಾಗಿ ಅವರನ್ನೇ ಪೂಜೆ ಮಾಡಿ ಹೋಗಿದ್ದಾರೆ. ಇನ್ನು ನಾನು ಪೂಜೆ ಮಾಡೋದಂದರೆ ಲೇಟ್ ಮಾಡ್ತೀನಿ ಅಂದ್ಬಿಟ್ಟು. ಇನ್ನು ಒಳಗಡೆ ಒಂದು ಮನಿ ಪ್ಲಾಂಟ್ ಹಾಕಿದ್ದೆ, ಅದನ್ನು ಕೂಡ ಚಿಗುರು ಬಂದಿದೆ. ಶಿವ ಅವ್ರದ್ದೊಂದು ಸೆಂಟ್ ಬಾಟಲ್ ಖಾಲಿಯಾಗಿತ್ತು, ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು ಕ್ಯೂಟಾಗಿ. ಅದಕ್ಕೊಂದು ಚಿಕ್ಕದು ಕಡ್ಡಿ ಹಾಕಿದ್ದೆ ಮನಿ ಪ್ಲಾಂಟ್ದು, ಅದನ್ನು ಕೂಡ ಚಿಗುರು ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದು ಈ ರೀತಿಯಾಗಿ ಒಂದು ಟಿ ವಿ ಕ್ಯಾಬಿನೆಟ್ ಪುಟಾಣಿ ತಗೊಂಡಿದ್ದೆ. ಮತ್ತು ಫೋಟೋ ಫ್ರೇಮ್ ಎಲ್ಲ ಶಿವ ಅವ್ರು ಆ ಥರ ಹೊಡೆದಿದ್ದಾರೆ. ಮಧ್ಯಕ್ಕೊಂದು ಏನಾದ್ರು ಹಾಕಬೇಕು, ಅದು ಏನು ಹಾಕೋದು ಅಂತ ಗೊತ್ತಾಗಿಲ್ಲ. ಸೊ ಹಾಗಾಗಿ ಇದನ್ನು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಸೋಫಾ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನೀವು ಬಾಕ್ಸ್ಗಳು ನೋಡಿರ್ತೀರ, ಬ್ಲ್ಯಾಕ್ ಕಲರ್ದು ನಾವು ಲಗೇಜೆಲ್ಲ ತುಂಬ್ಕೋತೀವಲ್ಲ, ಆರ್ಮಿ ಅವ್ರದ್ದು ಏನು ಟ್ರಂಕ್ ಅಂತ ಹೇಳ್ತೀವಿ ಅದು. ನಾನು ಹಿಂದೆಗಡೆ ಒಂದು ಬೆಡ್ ಇತ್ತು ನಮ್ಮದು ಎಕ್ಸ್ಟ್ರಾ, ಆ ಬೆಡ್ನ ಇಟ್ಬಿಟ್ಟು ಅದನ್ನು ಒಂದು ಸೋಫಾ ಥರ ಮಾಡ್ಕೊಂಡಿದ್ದೀನಿ. ಸೊ ಅದೊಂಥರ ಚೆನ್ನಾಗಿ ಕಾಣಿಸ್ತೈತೆ, ಹಾಗಾಗಿ ಆ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಅಡುಗೆ ಮನೆ ಕೆಲಸ ತುಂಬ ಬಾಕಿ ಇದೆ. ನಿನ್ನೆ ಮಂಗಳವಾರ ಇರೋದ್ರಿಂದ ತರಕಾರಿ ಎಲ್ಲ ತೊಗೊಂಬಂದಿದ್ವಿ, ಸಂತೆ ನಡೆಯುತ್ತೆ, ಹಾಗಾಗಿ ಎಲ್ಲ ಹರಡ್ಕೊಂಬಿಟ್ಟಿದ್ದೀನಿ. ನಾನಂತೂ ವೀಡಿಯೋ ಮಾಡೋಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡು ನಾನು ಹಿಂಗೆ ಇರ್ತೀನಿ ಅಂತ ಎಲ್ಲ ವೀಡಿಯೋ ಮಾಡಲ್ಲ. ನೀವೆಲ್ಲ ನನ್ನ ತುಂಬ ವೀಡಿಯೋಗಳಿಂದ ನೋಡ್ಕೊಂಡು ಬಂದಿರ್ತೀರ. ಲಾಸ್ಟ್ ಟೈಮ್ ನೋಡಿದಾಗ ಇದೆಲ್ಲ ಒಂಥರ ಕಾಣಿಸ್ತಿತ್ತು, ಇವಾಗ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಕೆಲಸ ಇದ್ದೇ ಇರುತ್ತೆ, ಹಾಗಾಗಿ ಎಲ್ಲ ಹರಡ್ಕೊಂಡಿದ್ದೀನಿ. ಇನ್ನು ಈಗ ಎಲ್ಲ ಜೋಡಿಸ್ಕೋಬೇಕು. ಇನ್ನು ಏನಕ್ಕೆ ಈ ಥರ ಬಟ್ಟೆಗಳೆಲ್ಲ ಮುಚ್ಚಿದ್ದೀನಿ ಅಂತ ಅಂದ್ಕೊತಿರ್ತೀರ ಕೆಲವರು. ಸೊ ಗೊತ್ತು ನನಗೆ, ಬಟ್ ನಾನೇ ಹೇಳ್ಬಿಡ್ತೀನಿ. ಏನಕ್ಕಂತಂದರೆ ಧೂಳು ಬರುತ್ತೆ ಸಿಕ್ಕಾಪಟ್ಟೆ. ಹಿಂದೆಗಡೆನೂ ಒಂದು ಡೋರ್ ಇದೆ, ಆ ಹಿಂದೆಗಡೆನೇ ನೇರಳೆ ಮರ ಇರೋದು. ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರುತ್ತೆ. ಮತ್ತು ಮೇಲ್ಗಡೆ ಎಲ್ಲ ನವಿಲು ಓಡಾಡ್ತಾ ಇರುತ್ತೆ. ಹಾಗಾಗಿ ಎಲ್ಲ ಚಿಕ್ಕ ಚಿಕ್ಕದು ಎಲೆಗಳು, ಕಡ್ಡಿಗಳು ಅದೆಲ್ಲ ಉದುರಿ ಸುಮ್ಮನೆ ಬಾಕ್ಸ್ ಮೇಲೆಲ್ಲ ಬೀಳುತ್ತೆ ಅಂದ್ಬಿಟ್ಟು ವಾರಕ್ಕೆ ಒಂದು ಸಲ ನಾನು ಮನೆ ಒಂದು ಸಲ ಎರಡು ಸಲ ಮನೆ ಪೂರ್ತಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಧೂಳೆಲ್ಲ ತೆಗಿತಾ ಇರ್ತೀನಿ. ಆದ್ರೂ ಧೂಳು ಬೀಳುತ್ತೆ, ಇನ್ನು ಪ್ರತಿದಿನವೂ ಅದನ್ನು ಮುಟ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಆ ಥರ ಮುಚ್ಚಿಟ್ಕೊಂಡಿದ್ದೀನಿ ಅಷ್ಟೇ. ಸೊ ಆಲ್ಮೋಸ್ಟ್ ಎಲ್ಲದಕ್ಕೂ ಒಂದೊಂದು ಬಟ್ಟೆಗಳು ಕವರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲೂ ಒಂದು ಹಳೇದು ಯಾವುದೋ ಇತ್ತು ಅವನ್ನೇ ಹಂಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾರಾರ ಮನೆಗೆ ಬರ್ತಾರೆ ಅಂದರೆ ಅವನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಜೋಡಿಸ್ಕೊತೀನಿ. ಯಾರೂ ಬರಲ್ಲ ಅಲ್ವ, ನಾವೇ ಇಬ್ಬರು. ಇನ್ನು ಬಂದರೆ ಶಿವ ಅವ್ರ ಫ್ರೆಂಡ್ಸ್ ಬರ್ತಾರೆ ಅಷ್ಟೇ. ಅವರೆಲ್ಲ ಆಚೆ ಕಡೆನೇ ಕೂತ್ಕೊಂಡು ಕಾಫಿ ಕುಡ್ದು ಏನಾರು ಸ್ನ್ಯಾಕ್ಸ್ ಕೊಟ್ಟರೆ ಹಂಗೆ ತೊಗೊಂಡು ಅಲ್ಲೇ ಹೋಗ್ತಾರೆ, ಒಳಗಡೆ ಯಾರೂ ಬರಲ್ಲ. ಬಂದರೆ ಹಾಲಲ್ಲಿ ಕೂತ್ಕೋತಾರೆ ಅಷ್ಟೇ. ಸೊ ಹಾಗಾಗಿ ನೋಡಿ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ದಯವಿಟ್ಟು ಏನಾದ್ರೂ ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೆ ಬೈಕೋಬೇಡಿ. ಸೊ ಹೆಂಗೆ ಎಲ್ಲಿ ಜಾಗ ಇದೆ ಅಲ್ಲಿ ಜೋಡಿಸ್ಕೊಂಡಿದ್ದೀನಿ. ಅದರಲ್ಲೂ ನನಗೆ ತುಂಬ ಹುಷಾರಿಲ್ದಂಗಾಯಿತು, ಅಡ್ಮಿಂಟ್ ಆಗಿದ್ದೆ, ಏನೆಲ್ಲ ಆಗೋಯಿತು. ಸೊ ಅಂಥದ್ರ ನಡುವೆ ಮನೇನ ಇಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಇನ್ನು ಶಿವು ಅವ್ರದ್ದಂತೂ ನಿಮಗೆ ಗೊತ್ತೇ ಇದೆ, ಸಿಕ್ಕಾಪಟ್ಟೆ ಲೇಜಿ ಅವರು, ಏನೂ ಕೆಲಸ ಮಾಡಲ್ಲ, ಮನೆ ಕೆಲಸಕ್ಕಂತೂ ಎಲ್ಪೇ ಮಾಡಲ್ಲ. ನನಗೇನಾದರೂ ಹುಷಾರಿಲ್ಲ ಅಂದರೆ ಟೈಮ್ ಟು ಟೈಮ್ ಊಟ ಒಂದು ಮಾತ್ರ ಕೊಡ್ತಾರೆ, ಅದನ್ನು ಬಿಟ್ಟರೆ ಮನೆ ಕ್ಲೀನ್ ಮಾಡೋದು ಅದೆಲ್ಲ ಏನೂ ಇಲ್ಲ. ನಾನು ಅವರಿಂದ ಅದನ್ನು ಬಯಸೋದು ಇಲ್ಲ, ಯಾಕಂದರೆ ನನಗೆ ಗೊತ್ತು ಅವ್ರು ನಾರ್ಮಲಿ ನಾನು ಚೆನ್ನಾಗಿದ್ದಾಗಲೇ ಅವರು ಹೆಂಗೆ ಬೇಕು ಹಂಗೆ ಇದು ಮಾಡಿಬಿಡ್ತಾರೆ, ನನಗೆ ಡಬ್ ಡಬಲ್ ಕೆಲಸ ಕೊಡ್ತಾರೆ. ಸೊ ಹಂಗಾಗಿ ನಾನೇ ಹುಷಾರಿಲ್ದಿದ್ದಾಗ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಒಂಚೂರು ಚೆನ್ನಾಗಿ ಆದಮೇಲೆ ನಾನೇ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಗಂಡು ಮಕ್ಕಳಿಗೆ ಏನು ಹೇಳೋದು, ಆಚೆನೂ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತೀನಿ. ಸೊ ಏನಾಯಿತು ಮತ್ತೆ ನಿಮ್ಗೆ ಯಾವಾಗಲೂ ಹೆಲ್ತ್ ಇಶ್ಯೂಸ್ ಅಂತಿರ್ತೀರ ಅಂತ ಹೇಳ್ತಾನೆ ಇರ್ತೀರ. ಮಾಮೂಲಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡೆ, ನಿಮಗೆಲ್ಲರಿಗೂ ಗೊತ್ತಿದೆ, ಫೈಬ್ರಾಯ್ಡ್ ಇತ್ತು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಲಿ ನನಗೆ ಒಂದು ಫೆಲೋಪಿಯನ್ ಟ್ಯೂಬ್ ಕೂಡ ಇನ್ಫೆಕ್ಷನ್ ಆದಂಗಾಗಿತ್ತು ಸ್ವಲ್ಪ, ಬಟ್ ಆಗಿನ ಸ್ಟಾರ್ಟ್ ಆಗಿತ್ತು. ಅದನ್ನು ಕೂಡ ಶಿವ ಅವರು ಒಟ್ಟಿಗೆ ಮಾಡಿಬಿಡಿ, ಇದು ನಾಳೆ ಮುಂಚೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಆಗ್ಬೋದು ಅಂದ್ಬಿಟ್ಟು ಆಗಲೇ ಅದನ್ನು ಕೂಡ ಅವರಿಗೆ ಆಪ್ರೇಷನ್ ಮಾಡಿ ಅಥವಾ ಅದು ಯಾವ ಥರ ಅದು ಇದು ಮಾಡ್ತಾರೆ ಮಾಡಿ ಅಂತ ಹೇಳಿದರು. ಸೊ ಎರಡನ್ನೂ ಒಟ್ಟಿಗೆ ಮಾಡಿಸಿರೋದ್ರಿಂದ ನನಗೆ ಸ್ವಲ್ಪ ತುಂಬ ಸ್ವಲ್ಪ ಏನಲ್ಲ ತುಂಬಾ ಪೇಯ್ನ್ ಬರ್ತಾಯಿತ್ತು. ಪೇಯ್ನ್ ಬರ್ತಾಯಿತ್ತು ಅಂತಂದರೆ ನಾನು ಈ ಸಲ ಎಮ್ ಎಚ್ಗೆ ಅಡ್ಮಿಂಟ್ ಆದಾಗ ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ಏನಾದರೂ ಒಂದು ಇಂಜೆಕ್ಷನ್ ಕೊಟ್ಬಿಡಿ, ಪಾಯ್ಸನ್ ಕೊಟ್ಬಿಡಿ, ನಾನು ಏನಾದರೂ ಇಲ್ಲೇ ಹೋಗಿ ಹೋದ್ರೂ ಪರವಾಗಿಲ್ಲ, ನಾನು ಅದನ್ನು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ, ಯಾಕಂದರೆ ಕಾಪಿರೈಟ್ ಕೊಟ್ಬಿಡ್ತಾರೆ ಯೂಟ್ಯೂಬವರು. ಸೊ ಅದಕ್ಕೋಸ್ಕರ ಹಿಂಗೆ ಹೇಳ್ತಾಯಿದ್ದೀನಿ ಅಂತ ನಾನು ಡಾಕ್ಟ್ರ್ ಹತ್ರನೇ ಕೇಳ್ಕೊಂಡೆ, ಅವರೇ ಶಾಕಾಗೋದ್ರು, ಅಷ್ಟು ನನಗೆ ನೋವು ಬರೋಕ್ಕೆ ಶುರುವಾಯಿತು. ಆಮೇಲೆ ನಾವು ಬೆಂಗಳೂರಲ್ಲಿ ತೋರಿಸಿರೋ ಅಂಥ ಎಲ್ಲ ರಿಪೋರ್ಟ್ಗಳನ್ನು ತರಿಸ್ಕೊಂಡ್ರು. ಪ್ರತಿಯೊಂದೂ ಎಲ್ಲದನ್ನು ರಿಪೋರ್ಟ್ ನಾನು ಇಟ್ಕೊಂಡಿದ್ದೆ. ಸುಮಾರು ಒಂದು ಎರಡು ಮೂರು ಬ್ಯಾಗಷ್ಟು ತುಂಬಿಟ್ಟಿದ್ದೀನಿ ನಾನು ರಿಪೋರ್ಟ್ಗಳು. ಅವೆಲ್ಲ ನೋಡಿಬಿಟ್ರೆ ಎಲ್ಲಿಂದ ಇಷ್ಟು ದುಡ್ಡು ನಾವು ಹೊಂಚಿದ್ದೀವಿ ನಾವು ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ. ಅಷ್ಟು ದುಡ್ಡನ್ನ ನಾವು ಅಡ್ಜಸ್ಟ್ ಮಾಡಿಕೊಂಡು ಮನೆ ಕಟ್ಟೋಕೆ ಶುರು ಮಾಡಿಕೊಂಡು, ನಂದು ಹಾಸ್ಪಿಟಲ್ದಾಗಿರ್ಬೋದು, ಪ್ರತಿ ತಿಂಗಳು ಮನೆ ಬಾಡಿಗೆ ಒಂಬತ್ತುವರೆ ಸಾವಿರ ಆಗಿರ್ಬೋದು. ಸೊ ಇದನ್ನೆಲ್ಲ ಯಾವ ಥರ ಮೇಂಟೈನ್ ಮಾಡಿದ್ವಿ ನಾನು ಶಿವವರು ಅಂತ ಅದು ಆ ದೇವ್ರಿಗೆ ಮಾತ್ರನೇ ಗೊತ್ತು. ದೂರದಲ್ಲಿರೋರು ತುಂಬ ಅಂದ್ಕೊತಾರೆ, ಅವ್ರಿಗೇನೋ ಗೌರ್ಮೆಂಟ್ ಸಂಬಳ ಪ್ರತಿ ತಿಂಗಳು ಸಂಬಳ ಬರುತ್ತೆ, ಚೆನ್ನಾಗಿರ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ನಮ್ಮ ಕಷ್ಟ ಏನು ಅಂತ ಅದು ನಮಗೆ ಮಾತ್ರ ಗೊತ್ತಿರುತ್ತೆ. ಒಂದೊಂದು ರೂಪಾಯಿಗೂ ಮಂತ್ ಎಂಡ್ ಬಂದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಅದು ನೋವು ತಿಂತಿರ್ತಾರಲ್ಲ ಆ ಫ್ಯಾಮಿಲಿಗೆ ಮಾತ್ರ ಗೊತ್ತಿರುತ್ತೆ ಅಷ್ಟೇ. ಸೊ ನೋಡಿಕೊಂಡು ಮಾತಾಡೋರಿಗೆ ತುಂಬ ಮಾತಾಡ್ತಾರೆ. ಸೊ ಆದರೆ ನಮಗೆ ಏನೆಲ್ಲ ಪ್ರಾಬ್ಲಮ್ ಆಯಿತು ಅಂತ ಅದು ನಮಗೆ ಮಾತ್ರ ಗೊತ್ತು. ಶಿವವ್ರು ಆಗೋವಷ್ಟು ಶಿವು ಅವರು ಆಗಿರೋ ಹೊತ್ತಿಗೆ ಮಾತ್ರ ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಆ ಥರ ಎಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿರೋದು. ಮನೆ ಕಟ್ಟೋದು ಈ ಒಂದು ಪರಿಸ್ಥಿತಿಲಿ ಬೇಕಿತ್ತಾ ಅಂತ ನೀವು ಕೇಳ್ಬೋದು. ಹೌದು, ಬೇಕಿತ್ತು. ಯಾಕಂದರೆ ನಾವು ಪ್ರತಿ ಸಲನೂ ಬೇರೆಯವ್ರ ಮನೆಗೆ ಹೋಗೋಕ್ಕಾಗಲ್ಲ. ಎಷ್ಟೇ ನಮಗೆ ಸಂಬಂಧಿಕರಾಗಿರ್ಬೋದು, ರಕ್ತ ಸಂಬಂಧಿಗಳಾಗಿರ್ಬೋದು, ಪ್ರತಿಯೊಂದೂ ಮನಸ್ಸಲ್ಲಿ ಇರುತ್ತೆ ನಮಗೆ. ಬಟ್ ಬೇಡ, ಹೋಗೋದು ಬೇಡ, ನಮ್ಮದಂಥ ಒಂದು ಮನೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಮನೆ ಕಟ್ಟಲಿಕ್ಕೆ ಶುರು ಮಾಡಿದ್ದು. ಪ್ಲ್ಯಾನೇ ಇರಲಿಲ್ಲ. ನಿಮಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿರ್ತೀನಿ ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ. ಅದು ಹೆಂಗೆ ಮನೆ ಕಟ್ಟಬೇಕು ಅಂತ ಗೊತ್ತು ಅಂದ್ಕೊಂಡ್ವಿ ಅನ್ನೋದು ಗೊತ್ತಿಲ್ಲ. ಒಂದು ವರ್ಷದ ಹತ್ತತ್ರ ಆಯಿತು. ಜನ್ವರಿ ಬಂದರೆ ಒಂದು ವರ್ಷ ಆಯಿತು ನಾವು ಮನೆ ಶುರು ಮಾಡಿ. ಇವಾಗ ಮೋಲ್ಡ್ ಲೆವೆಲ್ಲು ಪೂರ್ತಿ ಮೋಲ್ಡ್ ಹಾಕೆಲ್ಲ ಆಗಿದೆ. ಇನ್ನು ನೆಕ್ಸ್ಟು ಸ್ವಲ್ಪ ಮೇಲ್ಗಡೆ ನಾವು ಡಿಸೈನ್ ಎಲ್ಲ ಮಾಡಿಸ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೋತಾ ಇದೆ. ಇನ್ನು ಗಿಲಾವೆಲ್ಲ ಮಾಡಿಸ್ಬೇಕು. ಮನೆ ಕೆಲಸ ಇನ್ನೂ ತುಂಬ ಬಾಕಿ ಇದೆ. ಇನ್ನೂ ಒಂದು ಸುಮಾರು ದುಡ್ಡು ಅಡ್ಜಸ್ಟ್ ಮಾಡೋದಿದೆ. ಅದ್ರ ನಡುವೆ ನಂದು ಹೆಲ್ತ್ ಇಶ್ಯೂಸ್ ಬೇರೆ. ಸೊ ನೆಕ್ಸ್ಟು ಏನಾಯ್ತು ಅಂತ ಹೇಳ್ತೀನಿ. ಅಷ್ಟರೊಳಗೆ ನೋಡಿ, ನನ್ನ ಮನೆ ಕೆಲಸ ಎಲ್ಲ ಮುಗಿಸೋಷ್ಟ್ರೊಳಗೆ ಶಿವ ಅವ್ರು ಬಂದರು. ನಾನು ಎಮ್ ಎಚ್ಗೆ ಕರ್ಕೊಂಡು ಬಂದರು. ಏನಕ್ಕೆ ಅಂತಂದರೆ ನಂದು ಒಂದು ಚೆಕಪ್ ಬರೆದಿದ್ರು ಥೈರಾಯ್ಡ್ದು. ಅದು ನನಗೆ ಕನ್ಫರ್ಮೇಷನಿಗೆ ಕೊಟ್ಟಿದ್ದರು ಅಂತ, ಅದರಲ್ಲಿ ಥೈರಾಯ್ಡ್ ಇಲ್ಲ ಅಂತ ಬಂದಿತ್ತು. ಬಟ್ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಒನ್ ಮಂತು ಟ್ಯಾಬ್ಲೆಟ್ ತೊಗೊಳ್ಳಿ, ನಾಳೆ ಮುಂಚೆ ಏನೂ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ಎಮ್ ಎಚ್ಗೆ ಬಂದ್ವಿ. ಬಟ್ ಬುಧವಾರ ಇರಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾಳೆ ಹೋಗಬೇಕು ಮತ್ತೆ. ಸೊ ನೀವಿವಾಗ ಲೈನಿಗೆ ಹೋಗ್ತೀರಾ ಅಂತ ಹುಡುಗರನ್ನ ನೋಡ್ಬೋದು. ಅವರೆಲ್ಲ ಮೆಡಿಕಲ್ಲು ಮತ್ತು ಟ್ರೈನಿಂಗಿಗೆ ಬಂದಿರೋ ಅಂಥವ್ರು. ಎಷ್ಟು ಮಕ್ಕಳು ಜವಾಬ್ದಾರಿಯಿಂದ ಕೆಲ್ಸಕ್ಕೆ ಬರ್ತಾರೆ ಅಂದರೆ, ನಾನು ಪ್ರತಿ ಸಲನೂ ಎಮ್ ಎಚ್ಗೆ ಹೋದಾಗೆಲ್ಲ ಚಿಕ್ಕ ಚಿಕ್ಕ ಏಜಲ್ಲೇ ಆರ್ಮಿಲಿ ಕೆಲಸ ಮಾಡ್ತಿರ್ತಾರೆ. ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೇರೆ ಬೇರೆ ಡ್ರೈವಿಂಗಲ್ಲಾಗಿರ್ಬೋದು, ಕಿಚನಲ್ಲಿ ಏನೇನೋ ಸುಮಾರು ಕೆಲಸಗಳು.
ಅವರು ಅಷ್ಟು ಚಿಕ್ಕ ವಯಸ್ಸಿಗೆ ಶುರು ಮಾಡಿರ್ತಾರೆ. ಸೊ ಅದೊಂದು ಖುಷಿ ಅನಿಸುತ್ತೆ ನಮಗೆ ಅದನ್ನೆಲ್ಲ ನೋಡಿದಾಗ. ಇನ್ನು ನಾವು ಇವತ್ತು ಇಲ್ಲ ಫ್ಯಾಮಿಲಿ ಒ ಪಿ ಡಿ ಅಂದ ತಕ್ಷಣವೇ ಮನೆ ಕಡೆ ಹೊರಟ್ವಿ. ಪಾಪ ಶಿವವರು ಕೂಡ ಡ್ಯೂಟಿಯಿಂದ ಕೇಳ್ಕೊಂಡು ಬಂದಿದ್ದರು, ಈ ಥರ ಕರ್ಕೊಂಡು ಹೋಗ್ಬೇಕು ಎಮ್ ಎಚ್ಗೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಡಾಕ್ಟರ್ ಬರಲ್ಲ ಅಂತಂದಮೇಲೆ ನಾಳೆ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಇದು ಎಮ್ ಎಚ್ ಒಳಗಡೆನೇ ಇರುವಂಥ ದೇವಸ್ಥಾನ. ಇದು ಬ್ಲಡ್ ಟೆಸ್ಟ್ ಎಲ್ಲ ಕೊಡೋ ಅಂಥದ್ದೊಂದು ವಾರ್ಡದು. ಸೊ ಇದು ಆಚೆ ಹೋಗೋ ಅಂಥ ಒಂದು ಗೇಟ್, ಎಕ್ಸಿಟ್ ಗೇಟು. ಸೊ ಇವಾಗ ಮನೆ ಕಡೆ ಹೊರಟ್ವಿ. ಇನ್ನು ನಾಳೆ ಬರಬೇಕು. ಇದೆಲ್ಲ ರಿಪೋರ್ಟ್ ತಗೊಂಡು ನಾವು ಎಲ್ಲಿಗೆ ಹೋಗಬೇಕು ಅಂದರೆ ನಮಗೆ ಪೂನಾ ಹಾಸ್ಪಿಟಲ್ಗೆ ಬರ್ಕೊಟ್ಟಿದ್ದಾರೆ, ಅಲ್ಲಿಗೆ ಹೋಗಬೇಕು ಅಂತ. ಯಾಕಂತಂದರೆ ಅದು ಮತ್ತೆ ಏನಾದ್ರೂ ಟ್ಯೂಬ್ ಇನ್ಫೆಕ್ಷನ್ ಆಗಿದೆಯಾ, ಎಚ್ ಎಸ್ ಜಿ ಟೆಸ್ಟು, ಎಲ್ಲ ಥರದ್ದು ಟ್ಯೂಬ್ ಟೆಸ್ಟು, ಅಥವಾ ನನಗೆ ಫೈಬ್ರಾಯ್ಡ್ದು ಎಲ್ಲದನ್ನು ಟೆಸ್ಟ್ ಮಾಡಿದ್ರು ರಿಪೋರ್ಟ್ ಎಲ್ಲದನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ತಗೊಂಡು ನೀವು ಪುನಃ ಹೋಗಿ ಎಮ್ ಎಚ್ ಹಾಸ್ಪಿಟಲ್ಗೆ ಅಂತ ಬರೆದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ರಿಪೋರ್ಟ್ನು ನಾವು ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಮುಂದಿನ ತಿಂಗಳು ನಾವು ಆ ಹಾಸ್ಪಿಟಲ್ಲಿಗೆ ಹೋಗಬೇಕು ಪೂನಾಗೆ. ನೋಡೋಣ ಅಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಬಟ್ ನನಗೆ ಈ ನೋವಿಂದ ಆಚೆ ಬಂದರೆ ಸಾಕಾಗಿದೆ. ಸ್ಟಾರ್ಟಿಂಗ್ ಹೇಳ್ದವ್ರು ಏನಂದರು ಅಂದರೆ ನಿಮಗೆ ಆಪ್ರೇಷನ್ ಮಾಡಲೇಬೇಕು, ಮತ್ತು ಇದೆಲ್ಲ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಹಂಗೆ ಹಿಂಗೆ ಅಂತೇಳಿ ಒಬ್ಬರು ಲೇಡಿ ಡಾಕ್ಟ್ರ್ ಹೇಳಿದ್ರು ಇಲ್ಲೇ ಎಮ್ ಎಚಲ್ಲಿ. ಅದಾದಮೇಲೆ ಇನ್ನೊಬ್ಬರು ಲೇಡಿ ಡಾಕ್ಟ್ರು ಬಂದರು, ಅವರು ನಮಗೆ ರೆಕಮೆಂಡ್ ಮಾಡಿದ್ರು ಬೇಡ, ಎಲ್ಲ ಮೊದಲಿಂದ ಟೆಸ್ಟ್ ಮಾಡಿಸಿ ಆಮೇಲೆ ಬ್ಲಡ್ ಟೆಸ್ಟ್ ಎಲ್ಲ ಮುಗ್ದಾದಮೇಲೆ ನೋಡೋಣ ಏನು ಪ್ರಾಬ್ಲಮ್ ಇದೆ ಅಂತವ ಅಂತ ಹೇಳಿದ್ರು. ಸೊ ಅಷ್ಟರೊಳಗೆ ನಾವು ಹೋಗೋ ಅಷ್ಟರೊಳಗೆ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಆ ರಿಪೋರ್ಟೆಲ್ಲ ತೊಗೊಂಡು ಹೋಗೋ ಅಷ್ಟರೊಳಗೆ ಅವರು ಪ್ರೆಗ್ನೆಂಟ್ ಇದ್ದರು. ಹಾಗಾಗಿ ಅವರು ರಜೆಗೆ ಹೋದರು. ಇನ್ನು ಬರೋದು ನೆಕ್ಸ್ಟ್ ಇಯರೇ ಅಂತ ಹೇಳಿದ್ರು. ಮತ್ತು ಬೇರೆ ಜೆಂಟ್ಸ್ ಡಾಕ್ಟ್ರು ಬಂದರು, ಅವರು ಏನು ಇದು ಮಾಡಲೇ ಇಲ್ಲ. ಎಲ್ಲ ರಿಪೋರ್ಟ್ನು ನೋಡಿಬಿಟ್ಟು ನೀವು ಅಲ್ಲೇ ಹೋಗಿ ಆಪ್ರೇಷನ್ದೇನು ಅಗತ್ಯ ಇರಲ್ಲ, ಮೆಡಿಸನ್ನಲ್ಲೇ ಕ್ಯೂರ್ ಮಾಡ್ಬೋದು ಅಥವಾ ಏನು ಮಾಡಬೇಕು ಅಂತ ಅಲ್ಲಿ ಹೇಳ್ತಾರೆ. ಅದು ತುಂಬ ದೊಡ್ಡ ಹಾಸ್ಪಿಟಲ್ಲು, ಎಲ್ಲ ಥರದ್ದು ಅಲ್ಲಿ ಫೆಸಿಲಿಟಿ ಇದೆ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ತೀರ್ಮಾನ ಮಾಡಿಕೊಂಡ್ವಿ. ಸೊ ಇದಿಷ್ಟು ಆಗಿತ್ತು. ಅದಕ್ಕೋಸ್ಕರ ನನಗೆ ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಆದ್ರೂ ಕೂಡ ಧೈರ್ಯ ಗೆಟ್ಟಿಲ್ಲ ನಾನು, ತುಂಬ ಧೈರ್ಯವಾಗಿದ್ದೀನಿ. ಏನೇ ಬಂದರೂ ಎದುರಿಸಲೇಬೇಕು ಅಂತ. ತಂದೆ ತಾಯಿನೇ ಕಳ್ಕೊಂಡು ಜೀವನ ಮಾಡ್ತಾಯಿದ್ದೀವಿ, ಯಾರು ಇಲ್ದಲೇ ಬದುಕ್ತಾಯಿದ್ದೀವಿ ಅಂತಂದಮೇಲೆ ಇದೆಲ್ಲ ನನಗೆ ಲೆಕ್ಕ ಅಂತ ಅನಿಸಲ್ಲ. ತುಂಬ ಕಷ್ಟಗಳನ್ನ ಜೀವನದಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು. ಅವಮಾನಗಳು, ಕಷ್ಟಗಳು ಪ್ರತಿದಿನವೂ ಹತ್ತಿರೋದು ಇದೆ, ಪ್ರತಿದಿನವೂ ಬೈಸ್ಕೊಂಡಿರೋದು ಇದೆ. ಎಲ್ಲ ಥರದ್ದು ಜೀವನದಲ್ಲಿ ಎಲ್ಲ ಎಲ್ಲ ಥರದ್ದು ಕಷ್ಟನೂ ಅನುಭವಿಸಿದ್ದೀನಿ. ಇನ್ನು ಇದು ಆರೋಗ್ಯ ಸಮಸ್ಯೆ ಮನುಷ್ಯಂಗೆ ಬರ್ದಲ್ಲೇ ಮರಕ್ಕೆ ಬರಲ್ಲ ಅಂತ ನಾನು ನಂಬಿರೋಳು. ಕೆಲವೊಬ್ಬೊಬ್ಬರು ನಮ್ಮ ಬೆನ್ನಿಂದೆ ಮಾತಾಡೋರು ಇದ್ದಾರೆ, ಇವರು ಇದ್ದಾಗ ಈ ಥರ ಎಲ್ಲ ಮೆರಿತಾ ಇದ್ದರು, ಅದಕ್ಕೆ ಈ ಥರ ಎಲ್ಲ ರೋಗಗಳು ಬಂದಿದೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ರೋಗ ಅಂತಂದರೆ ಏನು ಅನ್ನೋದೇ ಗೊತ್ತಿಲ್ಲದೆ ಇರೋ ಜನಗಳಿಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆಲ್ಲ ನಾನು ಹೋಗಲ್ಲ. ಯಾಕಂದರೆ ಕಾಯಿಲೆ ಮನುಷ್ಯನಿಗೆ ಬರೋದು, ಬೇರೆ ಯಾರಿಗೂ ಬರಲ್ಲ. ಮನುಷ್ಯಂಗೇನೆ ಅಂತ ಹೇಳೋಕ್ಕಾಗಲ್ಲ, ಮರಗಳಿಗೂ ಬರುತ್ತೆ, ಗಿಡಗಳಿಗೂ ಬರುತ್ತೆ, ಪ್ರಾಣಿ ಪಕ್ಷಿಗಳಿಗೂ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಗೊತ್ತಿಲ್ಲ ನನಗೆ ಆಪ್ರೇಷನ್ ಸಕ್ಸಸ್ ಆಗಿದೆಯೋ ಇಲ್ವೋ ಅದು ಏನು ಅಂತಲೂ ನನಗೆ ಗೊತ್ತಿಲ್ಲ. ಯಾಕಂದರೆ ನೀವು ನೋಡಿರೋ ಪ್ರಕಾರನೇ ನಾನು ರೆಸ್ಟೇ ತೊಗೊಂಡಿಲ್ಲ. ಮೇನ್ ಡಾಕ್ಟ್ರ್ ಹೇಳಿದ್ರು ಅದೇನೆ, ನೀವು ರೆಸ್ಟ್ ಮಾಡಿಲ್ಲ, ಏನಕ್ಕೆ ರೆಸ್ಟ್ ಮಾಡೋಕ್ಕೆ ಬಿಟ್ಟಿಲ್ಲ ಅವ್ರನ್ನ ಅಂತಲೇ ಅವರೂ ಕೂಡ ಕೇಳಿದ್ರು. ಬಟ್ ನಾನು ರೆಸ್ಟ್ ಮಾಡೋ ಅಂಥ ಪರಿಸ್ಥಿತಿಲಿ ಇರಲಿಲ್ಲ ಆವಾಗ. ಎಲ್ಲದನ್ನು ನಾನು ಒಬ್ಬಳೇ ಮಾಡ್ಕೋಬೇಕಿತ್ತು. ಸಡನ್ನಾಗಿ ಶಿವ ಅವರೂ ಕೂಡ ಡ್ಯೂಟಿಗೆ ಜಾಯಿನ್ ಆದರು, ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ಮತ್ತು ಮನೆ ಬೇರೆ ಹುಡುಕ್ತಾ ಇದ್ವಿ ಆವಾಗ. ಸೊ ಇದೆಲ್ಲ ಪ್ರಾಬ್ಲಮ್ಗಳ ನಡುವೆ ನನಗೆ ರೆಸ್ಟ್ ತಗೊಳಕ್ಕಾಗಲಿಲ್ಲ. ಅದು ನನಗೆ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗಿದ್ದು ಆರೋಗ್ಯದ ಮೇಲೆ. ಮತ್ತು ಅಲ್ಲಿಂದ ಕೋಲ್ಕತ್ತಾಗೆ ಹೋದೆ. ಅಲ್ಲಿ ನನಗಂತೂ ವಾತಾವರಣ ಅಡ್ಜಸ್ಟೇ ಆಗಲಿಲ್ಲ. ಏನಕ್ಕಾದ್ರೂ ಇಲ್ಲಿಗೆ ಬಂದನಪ್ಪ ದೇವರೇ ಅನ್ನಿಸ್ಬಿಡ್ತು. ನಾನು ಹೋದಾಗ ಸ್ಟಾರ್ಟಿಂಗಲ್ಲಿ ಸೆಕೆ ಇತ್ತು, ಅದಾಗಿ ಒಂದು ಒನ್ ಮಂತ್ ಎರಡು ಮಂತ್ ಅನ್ನೋಷ್ಟರೊಳಗೆ ಚಳಿಗಾಲ ಶುರುವಾಗ್ಬಿಡ್ತು. ಆ ಚಳಿಗಾಲ ಬಂದಾಗಂತೂ ನನಗೆ ಸಿಕ್ಕಾಪಟ್ಟೆ ನೋವು, ಮತ್ತು ನೆಲದಲ್ಲೇ ಮಲ್ಕೊತಿದ್ದಿದ್ದು. ಮತ್ತು ಆವಾಗ ಅಲ್ಲಿ ಮಾಪಿರಲಿಲ್ಲ, ಏನೂ ಇರಲಿಲ್ಲ. ನೆಲ ಎಲ್ಲ ಬಗ್ಗಿ ಕೈಯಲ್ಲೇ ಒರೆಸೋ ಅಂಥದ್ದು, ಕಸ ಗುಡಿಸೋ ಅಂಥದ್ದು, ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ನನಗೆ ಅದು ವಾತಾವರಣ ಅಡ್ಜಸ್ಟ್ ಆಗಲಿಲ್ಲ. ಅಲ್ಲಿಂದ ನನಗೆ ಹೆಲ್ತ್ ಇಶ್ಯೂಸ್ ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ಮತ್ತು ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ನನಗೆ ನೆಕ್ಸ್ಟು ಇನ್ನೂ ಒಂದು ಫೈಬ್ರಾಯ್ಡು ಚಿಕ್ಕದಾಗಿ ಅದು ಬೆಳೆಯೋಕ್ಕೆ ಗ್ರೋ ಆಗೋಕ್ಕೆ ಶುರುವಾಯಿತು. ಮೊದಲೇ ಹೇಳಿದರು ಆಪ್ರೇಷನ್ ಆದಮೇಲೆ ತರ್ಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ಫೈಬ್ರಾಯ್ಡು ಜಲ್ದಿ ಗ್ರೋ ಆಗುತ್ತೆ ಅಂತ. ನನಗೆ ತೆಗ್ದಿದ್ರು ಅದು ಫೈಬ್ರಾಯ್ಡು, ಬಟ್ ಚಿಕ್ಕದಾಗಿ, ಅಂದರೆ ಯಾವ ಥರ ಹೇಳೋದು, ಒಂದು ಜೋಳದ ಗಾತ್ರ, ನಾವು ಮಾಮೂಲಿ ಜೋಳದ ರೊಟ್ಟಿ ಎಲ್ಲ ತಿಂತೀವಲ್ಲ, ಚಿಕ್ಕದು ಬಿಳಿ ಜೋಳ, ಆ ಥರದ್ದು, ಆ ಥರ ಒಂದಿದೆ ಅಂತ ಹೇಳಿದ್ರು. ಬಟ್ ಡಾಕ್ಟ್ರ್ ಇವರು ಅದರಿಂದ ಏನೂ ಪ್ರಾಬ್ಲಮ್ ಬರಲ್ಲ, ನೀವು ಮೊದಲಿದ್ದಿದ್ದೂ ಕೂಡ ತುಂಬ ದೊಡ್ಡದಾಗಿ ಏನಿರಲಿಲ್ಲ, ನೀವು ಆಪ್ರೇಷನ್ ಮಾಡಿಸೋ ಅಂಥ ಅವಶ್ಯಕತೆ ಇರಲಿಲ್ಲ, ಹೀಗೆ ಟ್ಯಾಬ್ಲೆಟ್ ತೊಗೋಬೋದಿತ್ತು ಅಂದರು. ಬಟ್ ನಂಗೆ ಲೈಫ್ ಟೈಮ್ ನೋವು ತಿನ್ನೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಥರ ನಿರ್ಧಾರ ತಗೊಂಡೆ. ಬಟ್ ಪ್ರತಿದಿನವೂ ಶಿವ ಅವ್ರು ಬೈತಾನೇ ಇರ್ತಾರೆ, ಆರೋಗ್ಯವಾಗಿದ್ದಳು ಹೋಗಿ ಈ ಥರ ಆಪ್ರೇಷನ್ ಮಾಡಿಸ್ಕೊಂಡು ಸುಮ್ಮನೆ ನಿನ್ನ ಹೆಲ್ತ್ನ ನೀನೇ ಹಾಳು ಮಾಡಿಕೊಂಡೆ, ಇವಾಗ ನೋಡು ಅವ್ರು ಮಾಡಿರೋದ್ರಿಂದ ಏನೂ ಯೂಸ್ ಆಗಲಿಲ್ಲ, ಇನ್ನೂ ಅದಕ್ಕಿಂತ ಮೂರು ಪಟ್ಟು ನಾಲ್ಕು ಪಟ್ಟು ನೋವು ತಿಂತಾಯಿದೀಯಾ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ನನ್ನ ಬ್ಯಾಡ್ ಟೈಮ್ ಅಷ್ಟೇ. ಸೊ ಇನ್ನೇನು ಮಾಡೋದು. ಸೊ ಇದೊಂದು ಕಾರಣಕ್ಕೆ ನಾನು ಇಷ್ಟು ದಿನದವರೆಗೂ ವೀಡಿಯೋ ಮಾಡೋಣ, ವೀಡಿಯೋ ಕಂಟಿನ್ಯೂ ಮಾಡೋಣ, ಯಾವಾಗಾಗುತ್ತೆ ಆವಾಗ ಟೈಮ್ ಸಿಕ್ತಾಗೆಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತೇ ಫಸ್ಟು ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿಕೊಂಡೆ.
ಎಲ್ಲರೂ ಕೇಳ್ತಾಯಿದ್ರು, ಹಾಗಾಗಿ ಮಾಡಿರಲಿಲ್ಲ.
ನನ್ನೆಲ್ಲ ಕೆಲಸ ಮುಗೀತು. ಶಿವರು ಕೂಡ ಎಮ್ ಎಚ್ ಇಂದ ಕರ್ಕೊಂಬಂದು ಮನೆಗೆ ಬಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋದರು. ನಾನು ಅವ್ರು ಬರೋ ಅಷ್ಟರೊಳಗೆ ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಕಾಬೂಲ್ ಕಡಲೆಕಾಳು ನೆನೆಸಿಟ್ಟಿದ್ದೆ, ಅದನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲ ಸ್ಪೈಸಸ್ ಮಸಾಲೆ ಇದು ಎಲ್ಲ ಚಕ್ಕೆ ಲವಂಗ ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಒಂದೆರಡು ಮೂರು ವಿಷಲ್ ಹಾಕ್ಸ್ಕೊಂಡು ಅವರು ಬರೋ ಅಷ್ಟರೊಳಗೆ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಮತ್ತೆ ಡ್ಯೂಟಿಗೆ ಹೋಗ್ತಾರೆ.
ಅಡುಗೆ ಎಲ್ಲ ರೆಡಿ ಆಗಿಬಿಟ್ರೆ ಅವರು ಊಟ ಮಾಡಿಬಿಟ್ಟು
ಸೊ ಅವ್ರಿಗೂ ಕೂಡ ರೆಸ್ಟ್ ಇಲ್ಲ, ನೆಕ್ಸ್ಟ್ ಮಂತ್ ಇನ್ನು ರಜೆ ಕೇಳಬೇಕು. ಸೊ ಅದಕ್ಕೋಸ್ಕರ ಅವರು ಸಿಕ್ಕಾಪಟ್ಟೆ ಹೆವಿ ರಿಸ್ಕ್ ತೊಗೊತಾ ಇದ್ದಾರೆ.
ಗೊತ್ತಿಲ್ಲ ಇದೆಲ್ಲದರಿಂದ ಯಾವಾಗ ನಮಗೆ ಮುಕ್ತಿ ಸಿಗುತ್ತೆ ಅಂತ. ಮನೆಯೂ ಕೂಡ ಇವಾಗ ಅಲ್ಲಿ ನೋಡ್ಕೊಳ್ಳೋರು ಇಲ್ಲ, ನನಗೂ ಓಡಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮನೆಯೂ ಕೂಡ ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಅದನ್ನು ಸ್ಟಾಪ್ ಮಾಡಿರೋದಕ್ಕೆ ನೂರ ಒಂದು ಪ್ರಶ್ನೆಗಳು ಕೇಳೋ ಜನಗಳು ಇದ್ದಾರೆ, ಏನಕ್ಕೆ ಸ್ಟಾಪ್ ಮಾಡಿದ್ದಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು. ಆದರೆ ನಮಗಿಲ್ಲಿ ಇವಾಗಿನ ಪರಿಸ್ಥಿತಿ ಏನು ನಡೀತಾ ಇದೆ, ಏನೆಲ್ಲ ಆಗ್ತಾಯಿದೆ ಅಂತ ಅದು ನಮ್ಮಿಬ್ರಿಗೆ ಮಾತ್ರ ಗೊತ್ತು, ನನಗೆ ಶಿವ ಅವ್ರಿಗೆ ಮಾತ್ರ, ಬೇರೆ ಯಾರಿಗೂ ಗೊತ್ತಿಲ್ಲ. ಬಟ್ ನಾವು ಯಾವಾಗಲೂ ನಗ್ತಾನೆ ಇರ್ತೀವಿ, ಖುಷಿಯಾಗಿರ್ತೀವಿ, ಎಲ್ಲರ ಹತ್ರನೂ ಮಾತಾಡ್ಕೊಂಡಿರ್ತೀವಿ, ಚೆನ್ನಾಗೇ ಇರ್ತೀನಿ. ಬಟ್ ನಾನು ಎಲ್ಲೂ ನನಗೆ ತುಂಬ ನೋವಾಯಿತು, ನಾನು ಹಿಂಗೆ ಹಾಸ್ಪಿಟಲಿಗೆ ಅಡ್ಮಿಂಟ್ ಆಗಿದೆ ಅಂತ ನಾನು ಎಲ್ಲೂ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೇನು ಹೋಗೋಕ್ಕೆ ಹೋಗಲ್ಲ. ಮಾಮೂಲಿ ಹೇಳ್ಕೊಂಡ್ರು ಸುಮ್ಮನೆ ಆಡ್ಕೊಳ್ಳೋದು, ಹಿಂದೆ ಒಂದು ಮಾತಾಡೋದು ಮುಂದೆ ಒಂದು ಮಾತಾಡೋದು ಮಾಡ್ತಾರೆ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಸುಮ್ಮನಾಗ್ಬಿಡ್ತೀನಿ ಅಷ್ಟೇ. ಕಡಲೆಕಾಳು ವಿಷಲಾಗುವಷ್ಟರೊಳಗೆ ಅನ್ನಕ್ಕೆ ಇಟ್ಕೊಬಿಡೋಣ ಅಂದ್ಬಿಟ್ಟು ಅನ್ನಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಬೂಲ್ ಕಡಲೆಕಾಳ್ದು ಕುರ್ಮಾ ಥರ ಮಾಡ್ಕೊಂಬಿಟ್ಟು ಅದಕ್ಕೆ ರೈಸ್ ಮತ್ತು ಪೂರಿ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಟೈಮ್ ನನಗೆ ಪೂರಿ ಮಾಡೋಕ್ಕಾಗಲ್ಲ, ಇದೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಳಗ್ಗೆ ಬೇಗ ಹೋಗ್ಬಿಡ್ತಾರೆ, ಇದೆಲ್ಲ ಮಾಡೋಕ್ಕೆ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಏನು ಬೇಗ ಆಗುತ್ತೆ ಆ ಥರದ್ದು ಉಪ್ಪಿಟ್ಟು, ಚಿತ್ರಾನ್ನ, ಪಲಾವು ಈ ಥರದ್ದೆಲ್ಲ ಮಾಡ್ಕೋತೀನಿ. ಪೂರಿ, ಚಪಾತಿ ಈ ಥರದ್ದೆಲ್ಲ ನಾನು ವೀಕೆಂಡ್ ಟೈಮಲ್ಲಿ ಮಾಡ್ಕೋತೀನಿ, ಇಲ್ಲ ಈ ಥರ ಮಧ್ಯಾಹ್ನ ಯಾವಾಗಾದರೂ ಮಾಡ್ತೀನಿ. ಮಾಮೂಲಿ ನಮ್ಮ ಮನೇಲಿ ಚಪಾತಿ ಪ್ರತಿದಿನವೂ ಇದ್ದೇ ಇರುತ್ತೆ. ಚಪಾತಿ ಇಲ್ದಲೆ ಶಿವ ಅವರಂತೂ ಊಟನೇ ಮಾಡಲ್ಲ. ಚಪಾತಿ, ಪಲ್ಯ, ಅನ್ನ, ಸಾಂಬಾರು ಮಾಡಲೇಬೇಕು. ಮಧ್ಯಾಹ್ನ ಮಾಡಿದ್ರೆ ರಾತ್ರಿಗೆ ಸಾಂಬಾರು ಅದೇ ಆಗಿಬಿಡುತ್ತೆ. ಅದ್ರ ಜೊತೆಗೆ ನಾನು ಚಪಾತಿ ಮತ್ತು ರೈಸ್ ಮಾಡ್ಕೊತೀನಿ ಅಷ್ಟೇ. ಇನ್ನು ರಾತ್ರಿ ಮಾಡಿದ್ರೆ ರಾತ್ರಿ ಒಂದು ಟೈಮ್ಗೆ ಆಗಂಗೆ ಮಾತ್ರ ಪಲ್ಯ ಮಾಡ್ಕೊತೀವಿ ಅಷ್ಟೇ. ವಿಷಲ್ ಆಯಿತು, ಅದು ಸ್ವಲ್ಪ ತಣ್ಣಗಾಗೋವಷ್ಟರೊಳಗೆ ನಾನು ಸ್ವಲ್ಪ ಮಸಾಲೆನೆಲ್ಲ ರುಬ್ಬಿಟ್ಕೊಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆ ರುಬ್ಕೊಳ್ಳೋಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಸ್ವಲ್ಪ ಜೀರಿಗೆ ಇದಿಷ್ಟನ್ನು ಹಾಕೊಂಡು ರುಬ್ಕೋತೀನಿ. ಮತ್ತು ಟೊಮೊಟೊ, ಒಂದೆರಡು ಟೊಮೊಟೊನ ಪೇಸ್ಟ್ ಮಾಡಿ ಇಟ್ಕೊತೀನಿ. ರುಬ್ಬಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದೊಂದು ಸಲ ರುಬ್ಬೋದೇನಿಲ್ಲ, ನಾನು ತುಂಬ ಕಡಿಮೆ ರುಬ್ಬಿ ಹಾಕಿರೋ ಅಡುಗೆ ಎಲ್ಲ ಮಾಡೋದು. ಯಾಕಂದರೆ ಅದೆಲ್ಲ ಮಸಾಲೆ ಹಾಕಿ ಮಾಡೋದೆಲ್ಲ ಶಿವ ಅವ್ರಿಗೇನು ಅಷ್ಟು ಇಷ್ಟ ಆಗಲ್ಲ. ಈ ಥರದ್ದು ತಿಂತಾರೆ, ಬಟ್ ಸಾಂಬಾರುಗಳಲ್ಲೆಲ್ಲ ರುಬ್ಬಾಕಿ ಮಾಡೋದು, ಜಾಸ್ತಿ ಮಸಾಲೆ ಹಾಕಿ ಮಾಡೋದು ಇದೆಲ್ಲ ತಿನ್ನಲ್ಲ ಅವರು. ಹಾಗಾಗಿ ವೇಸ್ಟ್ ಮಾಡೋದು ಏನಕ್ಕೆ ಅಂದ್ಬಿಟ್ಟು ಆದಷ್ಟು ನಾನು ಬರೀ ಈರುಳ್ಳಿ, ಟೊಮೊಟೊ ಇಷ್ಟೇ ಒಗ್ಗರಣೆಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕ್ಕೊಂಬಿಟ್ಟು ಸಾಂಬಾರು ಮತ್ತು ಪಲ್ಯ ಮಾಡ್ಕೊತೀನಿ. ಪಲ್ಯಕ್ಕಂತೂ ಏನೂ ಹಾಕೋದೇ ಇಲ್ಲ, ಬರೀ ಈರುಳ್ಳಿ ಟೊಮೊಟೊ ಹಾಕೋಂಥ ಪಲ್ಯ ಏನಾದರೂ ಇದ್ದರೆ ಟೊಮೊಟೊ, ಇಲ್ಲ ಅಂತಂದರೆ ಬರೀ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಇಷ್ಟು. ಮತ್ತು ಖಾರಕ್ಕೆ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಇಷ್ಟು ಹಾಕ್ಕೊತೀನಿ ಅಷ್ಟೇ. ಹಸಿಮೆಣ್ಸಿನ್ಕಾಯಿನೂ ಜಾಸ್ತಿ ತಿನ್ನೋಕೆ ಹೋಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ಬಿಟ್ಟು. ಸೊ ಹಾಗಾಗಿ ಮಸಾಲೆ ಐಟಮ್ ಎಲ್ಲ ರುಬ್ಬಿಟ್ಕೊಂಡೆ. ಇವಾಗ ಒಂದು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊತಾ ಇದ್ದೀನಿ, ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಮೇಲೆ ಉದುರಿಸ್ಲಿಕ್ಕೆ ಅಂತ ಕೊತ್ತಂಬರಿ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಡಾಯಿಗೆ ಎಣ್ಣೆ ಬಿಟ್ಟಿಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸೋಂಪು ಕಾಳು ಹಾಕ್ಕೊತೀನಿ.
ಮತ್ತು ಸ್ವಲ್ಪ ಅಜ್ವಾನ್ ಹಾಕ್ಕೊತೀನಿ. ಯಾಕಂದರೆ ಮಾಮೂಲಿ ಅಂತೆ ಅದನ್ನು ತಿನ್ನೋಕ್ಕಾಗಲ್ಲ, ಊಟದಲ್ಲೇ ಸ್ವಲ್ಪ ಅದನ್ನು ಒಗ್ಗರಣೆ ಟೈಮಲ್ಲಿ ಅಥವಾ ಹಾಗೆ ತಿಂದರೆ, ಊಟದಲ್ಲಿ ತಿಂದರೆ ಸ್ವಲ್ಪ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ, ಜಾಸ್ತಿನೂ ಹಾಕಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ. ಕೆಲವೊಂದೊಂದು ಸಲ ಪೂರಿ ಮಾಡ್ಬೇಕಾದ್ರೆ, ಚಪಾತಿ ಮಾಡ್ಬೇಕಾರೆಲ್ಲ ಅದನ್ನು ಹಿಂಗೆ ಅಜ್ವಾನ್ ಹಾಕ್ಕೊಂಡೇ ಕಲಸಿ ಇಟ್ಟು ಕಲಸಿಟ್ಕೊಂಡು ಇದು ಮಾಡ್ಕೊತೀನಿ. ಇವಾಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಸಾಸಿವೆ, ಜೀರಿಗೆ, ಅಜ್ವಾನ್ ಮತ್ತು ಸೋಂಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊಂಡು ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ತುಂಬ ಎಲ್ಲ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಮೀಡಿಯಮ್ಮಾಗಿ ಫ್ರೈ ಮಾಡ್ಕೊತೀನಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅರ್ಶಿನ ಪುಡಿ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಇದನ್ನೆಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ರುಬ್ಬಿಟ್ಕೊಂಡಿರೋ ಅಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಆ ಪೇಸ್ಟ್ನ ಆ್ಯಡ್ ಮಾಡ್ಕೊತೀನಿ. ಒಂದು ನಿಮಿಷದಷ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದೆಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟ್ ಆ್ಯಡ್ ಮಾಡಿಕೊಂಡು ನೀರೆಲ್ಲ ಏನು ಸೇರಿಸ್ಕೊಳ್ಳಲ್ಲ, ಲಾಸ್ಟಿಗೆ ನೀರೆಲ್ಲ ಹಾಕ್ಕೊಳ್ತೀನಿ. ಹಾಗಾಗಿ ಬರೀ ಅದು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಮಾತ್ರ ಹಾಕ್ಕೊಂಡು ಟೊಮೊಟೊ ಏನು ರುಬ್ಬಿಟ್ಕೊಂಡಿದ್ದೆ ಆ ಪೇಸ್ಟ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಇವಾಗ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂಚೂರು ಜೀರಾ ಪೌಡರ್, ಜೀರಿಗೆ ಪುಡಿ ಬರುತ್ತಲ್ಲ ಅದು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಯಾಕೆಂದರೆ ಮೊದಲೇ ಕಡಲೆಕಾಳು ಬೇಯಿಸ್ಕೋಬೇಕಾದ್ರೆ ಉಪ್ಪು ಹಾಕಿದ್ನಲ್ಲ, ಸೊ ಹಾಗಾಗಿ ಉಪ್ಪೆಲ್ಲ ಏನು ಸೇರಿಸ್ಕೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೂರು ನೀರು ಬಿಟ್ಟು ಆ ಮಸಾಲೆನೆಲ್ಲ ನೀಟಾಗಿ ಇದು ಮಾಡಿ ಹಾಕ್ಬಿಟ್ಟೆ ಅಷ್ಟೇ. ನೋಡಿ ಇವಾಗ ಚೆನ್ನ ಮಸಾಲ ಕುರ್ಮ ಏನು ಅಂದ್ಕೊತೀರ ಅದು ರೆಡಿ ಆಯಿತು. ಚಪಾತಿ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಈಗೆಲ್ಲ ಕೆಲಸನೂ ಮುಗ್ದಿದೆ. ಇನ್ನು ಶಿವವ್ರು ಬರಬೇಕಷ್ಟೇ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ತಗೊಂಡೋಗಿ ಒಣಗಾಕೋಣ ಅಂತ ಆಚೆ ಹೊರಟೆ. ನೋಡ್ತಾ ಇರ್ಬೋದು ನಾಗಪ್ಪ ಹೆಂಗೆ ಹೋಗ್ತಾ ಇದ್ದಾನೆ ಅಂತ ನೋಡಿಬಿಟ್ಟು ಒಂದು ಕ್ಷಣ ನನಗೆ ಉಸಿರೇ ನಿಂತೋದಂಗಾಯಿತು. ಇಲ್ಲಿಂದ ಹೊರಟಿದ್ದು ಅದು ಚಾರ್ಪಾಯಿ ಕೆಳಗಡೆ ಮಲಗಿತ್ತು ಅನಿಸುತ್ತೆ. ನಾನು ಡೋರ್ನ ಜೋರಾಗಿ ತೆಗೆದ್ನಲ್ಲ, ಆ ಸೌಂಡಿಗೆ ಅದು ಚೇರ್ ಪಕ್ಕ ಹಾಸಿ ಹೋಗ್ಬಿಡ್ತು. ನಂಗೆ ವಿಡಿಯೋ ಮಾಡ್ಕೊಳಕ್ಕೆ ಫೋನ್ ತರೋಣ ಅನ್ನೋಷ್ಟರೊಳಗೆ ಅದು ಅಷ್ಟು ದೂರ ಹೋಗ್ಬಿಟ್ಟಿತ್ತು. ನೋಡಿ ಇದನ್ನು ಸೌಂಡ್ ಮಾಡಿದ ತಕ್ಷಣವೇ ಅದು ಚೇರ್ ಪಕ್ಕ ಹೋಗ್ಬಿಟ್ಟು ಅಲ್ಲೋಯ್ತು. ಅಷ್ಟರೊಳಗೆ ನನಗೆ ವಿಡಿಯೋ ಮಾಡೋ ಅಂಥ ಇಂಟ್ರೆಸ್ಟೂ ಹೋಯ್ತು, ಭಯನೂ ಶುರುವಾಗೋಯ್ತು. ಸೊ ಹಂಗೋ ಹಿಂಗೋ ಮಾಡಿ ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಸೊ ಇನ್ನು ಶಿವರು ಬರಲಿಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಒಂದು ವಿಡಿಯೋ ಜೊತೆಲಿ ಸಿಗ್ತೀನಿ. ಸೊ ಎಂಡ್ವರೆಗೂ ವಿಡಿಯೋ ನೋಡಿರೋ ಎಲ್ರಿಗೂ thank you so much. Please ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Love you all. Take care.